ಇವಾಗ Aadhaar card ಎಷ್ಟೊಂದು ಇಂಪಾರ್ಟೆಂಟ್ ಅಂತ ನಮ್ಗೆಲ್ರಿಗೂ ತಿಳಿದೇ ಇದೆ. ಹೊಸದಾಗಿ ಸಿಮ್ ಕಾರ್ಡ್ ತಗೊಳ್ಬೇಕಾ, Aadhaar card ಬೇಕು. Aadhaar card to PAN card link ಮಾಡಿ ಅಂತ ಹೇಳ್ತಾರೆ, Aadhaar card to mobile number link ಮಾಡಿ ಅಂತ ಹೇಳ್ತಾರೆ, Aadhaar card to bank account link ಮಾಡಿ ಅಂತ ಹೇಳ್ತಾರೆ. ಎಲ್ಲಿ ಹೋದ್ರೂ Aadhaar card ಇವಾಗ ಬೇಕೇ ಬೇಕು. ಸೊ ನಾವು ಎಲ್ಲಾ ಕಡೆನೂ Aadhaar ಕಾರ್ಡ್ನ ಹಾರ್ಡ್ ಕಾಪಿ ಇಟ್ಕೊಂಡು ತಿರ್ಗಕ್ಕಾಗಲ್ಲ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ Aadhaar ಕಾರ್ಡ್ನ ನಮ್ಮ ಕಾಪಿನೇ ಸಾಫ್ಟ್ ಕಾಪಿ ಆಗಿ ನಮ್ಮ ಮೊಬೈಲಲ್ಲೇ ಬಂದ್ಬಿಟ್ರೆ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ? ಇದನ್ನೇ ಅರಿತುಕೊಂಡು ನಮ್ಮ U I D A I S Government of India ಕಡೆಯಿಂದ Aadhaar ಕಾರ್ಡ್ಗೋಸ್ಕರ ಹೊಸದಾಗಿ ಮೊಬೈಲ್ ಆ್ಯಪ್ನ ಬಿಡುಗಡೆಗೊಳಿಸಿದ್ದಾರೆ. ಇದರ ಹೆಸರೇ mAadhaar app. ಈ ಹೆಸರಲ್ಲೇ ನೀವು ಊಹಿಸಬಹುದು, mAadhaar app ಅಂದ್ರೆ M for mobile, that means mobile Aadhaar app. ಸದ್ಯಕ್ಕೆ ಈ ಅಪ್ಲಿಕೇಶನ್ ಅನ್ನು ಓನ್ಲಿ ಫಾರ್ ಆಂಡ್ರಾಯ್ಡ್ ಯೂಸರ್ಸ್ ಗಳಿಗೆ ಲಾಂಚ್ ಮಾಡಿದ್ದಾರೆ. ಇನ್ ಫ್ಯೂಚರ್ ಅಲ್ಲಿ ಈ ಆಪ್ ನ I O S application ಆಗಿ ಕೂಡ ಲಾಂಚ್ ಮಾಡುತ್ತಾರೆ. ಸೊ ಇದಕ್ಕೆ ಬೇಕಾಗಿರುವಂತಹ ಎರಡು ಮುಖ್ಯ ಫೀಚರ್ಸ್ ಏನಂತ ಹೇಳಿದ್ರೆ, ಫಸ್ಟ್ ಒನ್, ನೀವು ಈ mAadhaar app ನ ಆಂಡ್ರಾಯ್ಡ್ ಪ್ಲೇ ಸ್ಟೋರ್ ನಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. Second one is very important. ಇದೇನಂತ ಹೇಳಿದ್ರೆ, ನಿಮ್ಮ Aadhaar ನಂಬರ್ ನಿಮ್ಮ ಮೊಬೈಲ್ ನಂಬರ್ ಜೊತೆ ರಿಜಿಸ್ಟರ್ ಆಗಿರಬೇಕು. ಸೊ ಇದ್ರ ಬಗ್ಗೆ ನಾವು ಕಂಪ್ಲೀಟ್ ಡೀಟೇಲ್ಸ್ ಆಗಿ ತಿಳ್ಕೊಳ್ಳೋಣ ಬನ್ನಿ. ನಾವು ಲೈವ್ ಆಗಿ ನೋಡೋಣ ಹೇಗೆ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕು, ಹೇಗೆ ಇದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು, ಆಮೇಲೆ ಯಾವ ರೀತಿ ರಿಜಿಸ್ಟರ್ ಆಗಬೇಕು ಅಂತ.
ಹಾಯ್ ಗಾಯ್ಸ್, ನಾನು ನಿಮ್ಮ ನಿತಿನ್ ಹಾಗೂ ನೀವು ನೋಡ್ತಾ ಇದ್ದೀರಾ ನನ್ನ YouTube channel tech world Kannada. ನೀವು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. So guys, let's get started.
ಮೊದಲು ನಾವು ಆಂಡ್ರಾಯ್ಡ್ ಪ್ಲೇ ಸ್ಟೋರಿಗೆ ಹೋಗೋಣ, ಆಮೇಲೆ ಇಲ್ಲಿ ಟೈಪ್ ಮಾಡೋಣ mAadhaar, ಎಂಟ್ರಿ ಕೊಡೋಣ. Let's install this app. Download ಆಗ್ತಾ ಇದೆ. ಓಕೆ, ಡೌನ್ಲೋಡ್ is completed. ಇವಾಗ ಇನ್ಸ್ಟಾಲ್ ಕೂಡ ಆಗಿದೆ. Let's open this app. ಇವಾಗ ಇಲ್ಲಿ ಓಪನ್ ಮಾಡಿದ ತಕ್ಷಣ ನಮಗೆ ಪಾಸ್ವರ್ಡ್ ಕೇಳುತ್ತೆ. ಸೊ ಈ ಪಾಸ್ವರ್ಡ್ ಯೂಸ್ ಮಾಡ್ಕೊಂಡ್ರೆ ಇನ್ ಫ್ಯೂಚರ್ ಅಲ್ಲಿ ನಮ್ಮ Aadhaar ಇನ್ ಯಾರು ಕೂಡ ಬೇರೆಯವ್ರು ಓಪನ್ ಮಾಡದಿದ್ದ ಹಾಗೆ ನಾವು ಪ್ರೊಟೆಕ್ಟ್ ಮಾಡ್ಕೋಬಹುದು. Let's enter the password. Password ಹಾಕ್ಬೇಕಾದ್ರೆ ನೆನಪಿರ್ಲಿ, ಅಟ್ಲೀಸ್ಟ್ ಏಟ್ ಕ್ಯಾರೆಕ್ಟರ್ಸ್ ಇರಬೇಕು. ಅದರಲ್ಲಿ ಒನ್ ಕ್ಯಾಪಿಟಲ್ ಕ್ಯಾರೆಕ್ಟರ್ ಇರಬೇಕು, ಒನ್ ಡಿಜಿಟ್ ಕ್ಯಾರೆಕ್ಟರ್ ಇರಬೇಕು, and another at least one special character ಅದು ಇರಲೇಬೇಕು. So let's get started. ನೀವು ಟರ್ಮ್ಸ್ ಅಂಡ್ ಕಂಡೀಷನ್ ಮೇಲೆ ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿದ ಮೇಲೆ ಈ ಕನ್ಫರ್ಮ್ ಅಂತ ಈ ಬಟನ್ ಎನೇಬಲ್ ಆಗೋದು. Let's click on confirm. Your password is created successfully, please use this ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ Aadhaar card ಡೀಟೇಲ್ಸ್ ಎಂಟ್ರಿ ಮಾಡ್ಬೇಕಾದ್ರೆ ನಿಮ್ಗೆ ಎರಡು ರೀತಿಯ ಸ್ಟೆಪ್ ಸಿಗುತ್ತೆ. ಒಂದು, ನೀವು ಡೈರೆಕ್ಟ್ ಆಗಿ Aadhaar ನಂಬರ್ ನ ಎಂಟ್ರಿ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ಈ ಸ್ಕ್ಯಾನ್ ಕ್ಯೂ ಆರ್ ಕೋಡ್ ಅಂತ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ Aadhaar card ಅಲ್ಲಿ ಇರುವಂತ ಕ್ಯೂ ಆರ್ ಕೋಡ್ ಮೇಲೆ ಕ್ಯಾಮರಾ ಓಪನ್ ಆಗಿ ಇಟ್ಬಿಟ್ರೆ ನಿಮ್ ಕ್ಯೂ ಆರ್ ಕೋಡ್ ಆಟೋಮೆಟಿಕ್ ಆಗಿ ಸ್ಕ್ಯಾನ್ ಆಗ್ಬಿಟ್ಟು ಆಮೇಲೆ Aadhaar card ನಂಬರ್ ತನ್ನಿಂದ ತಾನೇ ಫೆಚ್ ಆಗುತ್ತೆ. ಇಲ್ಲಿ ನಾನು ನನ್ನ Aadhaar card ನಂಬರ್ನ ಎಂಟರ್ ಮಾಡ್ತೀನಿ. ಸೊ ನನ್ನ Aadhaar card ನಂಬರ್ನ ಎಂಟರ್ ಮಾಡಿ ಆಯ್ತು. ನಾವು I click on next. Allow Aadhaar to send and view S M S message. I will give allow. So ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನನಗೆ ಒ ಟಿ ಪಿ ಕೇಳ್ತದ. ಈ ಒ ಟಿ ಪಿ ನ ನನಗೆ ಎಸ್ ಎಂ ಎಸ್ ಮೂಲಕ ನನಗೆ ಬಂದಿರುತ್ತೆ. ನಾನು ಇಲ್ಲಿ ಈ ಒ ಟಿ ಪಿ ನ ಎಂಟರ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ನನ್ನ Aadhaar card ಡೀಟೇಲ್ಸ್ ನ ನೋಡಬಹುದು. ನನ್ನ ಫೋಟೋ ಕಡೆ ಜಾಸ್ತಿ ಗಮನ ಕೊಡಬೇಡಿ. The photo looking photo is really really very bad. You know how Aadhaar card photo comes in the profile.
ಸಾರಿ, ನನ್ನ ಅಡ್ರೆಸ್, ನನ್ನ Aadhaar card ನಂಬರ್ ಇದನ್ನೆಲ್ಲ ನಾನು ಮಾಸ್ಕ್ ಮಾಡಿಟ್ಟಿದ್ದೀನಿ for you know for security reasons. So ಇವಾಗ ನಾನು ನಿಮ್ಗೆ ತಿಳಿಸಿಕೊಟ್ಟಿದ್ದು ಇದನ್ನ ನಿಮ್ಗೆ ಹೇಗೆ ಕಾಣಿಸುತ್ತೆ ಅಂತ. ಇದ್ರಲ್ಲಿ ನೀವು ನೋಡ್ಬೋದು ಯಾವ ವ್ಯೂ ಅಂತ, front view and this the back view. ಇದ್ರಲ್ಲಿ ನನ್ನ ಎಲ್ಲ ಅಡ್ರೆಸ್ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇಂಟ್ರೆಸ್ಟಿಂಗ್ ಫೀಚರ್ ಏನಂದ್ರೆ ಇದರಲ್ಲಿ ಹೊಸದಾಗಿ ಟಿ ಒ ಟಿ ಪಿ ಅಂತಾನು ಕೂಡ ಬಂದಿದೆ. ಇಲ್ಲಿ ನೀವು ಕಾಣಿಸ್ಬೋದು ಟಿ ಒ ಟಿ ಪಿ. ಇದರ ಫುಲ್ ಫಾರ್ಮ್ ಏನಂತ ಹೇಳಿದ್ರೆ time based one time password. ಇದನ್ನ ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ಹೊಸದಾಗಿ ಒ ಟಿ ಪಿ ಕಾಣಿಸುತ್ತೆ. ಇದ್ರ ಶೆಡ್ಯೂಲ್ ಏನಿರೋದು ಸಿಕ್ಸ್ಟಿ ಸೆಕೆಂಡ್ಸ್. ಈ ಸಿಕ್ಸ್ಟಿ ಸೆಕೆಂಡ್ಸ್ ಆದ ನಂತರ ಆಟೋಮೆಟಿಕ್ ಆಗಿ ನಿಮ್ಮ ಒ ಟಿ ಪಿ ಚೇಂಜ್ ಆಗುತ್ತೆ. ಇಲ್ಲಿ ನೋಡಿ, ನಿಮ್ಗೆ ಸೈಡ್ ಅಲ್ಲಿ ಒಂದು ಟೈಮರ್ ನಿಮ್ಗೆ ಕಾಣಿಸ್ತಾ ಇದೆ. ಒನ್ ಸಿಕ್ಸ್ಟಿ ಸೆಕೆಂಡ್ ಆದ್ಮೇಲೆ ಹೊಸದಾಗಿ ಒ ಟಿ ಪಿ ಬರುತ್ತೆ. ನಿಮ್ಗೆ ಏನಾದ್ರು Aadhaar card ಇನ್ಫಾರ್ಮೇಶನ್ ಅಥವಾ ಏನಾದ್ರು ಒಂದು ಇನ್ಫಾರ್ಮೇಶನ್ Aadhaar card ರಿಲೇಟೆಡ್ ಆಗಿ ನಿಮ್ಗೆ ಇನ್ನೊಬ್ಬರಿಗೆ ಶೇರ್ ಮಾಡ್ಬೇಕಿದ್ರೆ ಈ ಒ ಟಿ ಪಿ ನಂಬರ್ನ ಕೊಡ್ಬೋದು. ಒನ್ ಮಿನಿಟ್ ಒಳಗಡೆ ಅಂದ್ರೆ ಸಿಕ್ಸ್ಟಿ ಸೆಕೆಂಡ್ ಅರವತ್ತು ಸೆಕೆಂಡ್ ಒಳಗಡೆ ನೀವು ಆ ಇನ್ಫಾರ್ಮೇಶನ್ ಅವ್ರು ಫೆಚ್ ಮಾಡ್ಕೋಬಹುದು. ಆನಂತರ ಒ ಟಿ ಪಿ ಚೇಂಜ್ ಆಗುತ್ತೆ, ಅವ್ರಿಗೆ ಹೊಸದಾಗಿ ಒ ಟಿ ಪಿ ಹೇಳಕ್ ಸಿಗುತ್ತೆ. ಸೊ ವೆರಿ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಆಗಿದ್ರೆ ನಿಮ್ಗೆ ಇಮಿಡಿಯೇಟ್ಲಿ ಶೇರ್ ಮಾಡ್ಕೋಬೇಕಿದ್ರೆ ಈ ಒ ಟಿ ಪಿ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಸೆಕ್ಯೂರಿಟಿ ರೀಸನ್ ಆಗಿ this one of the best thing the U I D I has done till now. ಆಮೇಲೆ ನೀವು ಬಯೋಮೆಟ್ರಿಕ್ ಅನ್ನ ಲಾಕ್ ಮಾಡ್ಬೋದು, ಅನ್ಲಾಕ್ ಮಾಡ್ಬೋದು. ಇದನ್ನ ನೋಡೋಣ ಹೇಗೆ ಮಾಡೋದು ಅಂತ. ಇಲ್ಲಿ ಟಾಪ್ ತ್ರೀ ಬಟನ್ ನಿಮ್ಗೆ ಕಾಣಿಸ್ತಿದೆ ನೋಡಿ, ಇದನ್ನ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ಆಪ್ಷನ್ ನಿಮ್ಗೆ ಸಿಗುತ್ತೆ, ಮೇಲೆ ಬಯೋಮೆಟ್ರಿಕ್ ಸೆಟ್ಟಿಂಗ್ಸ್ ಅಂತ ಸಿಗುತ್ತೆ. ಈ ಬಯೋಮೆಟ್ರಿಕ್ ಸೆಟ್ಟಿಂಗ್ಸ್ ಗೆ ಕ್ಲಿಕ್ ಮಾಡೋಣ. ಇದು ಓಪನ್ ಆಗುತ್ತೆ, ಈ ತರ ಕಾಣಿಸುತ್ತೆ. ಇಲ್ಲಿ ನಿಮ್ಗೆ ಒಂದು ಚೆಕ್ ಬಾಕ್ಸ್ ನಿಮ್ಗೆ ಕಾಣಿಸುತ್ತೆ. ಈ ಚೆಕ್ ಬಾಕ್ಸ್ ಅಲ್ಲಿ ಇಲ್ಲಿ ಬರ್ದಿದೆ ನೋಡಿ, ಎನೇಬಲ್ ಬಯೋಮೆಟ್ರಿಕ್ ಲಾಕ್. ಬಯೋಮೆಟ್ರಿಕ್ ಅನ್ನ ನೀವು ಲಾಕ್ ಮಾಡ್ಬೇಕಾ ಅಥವಾ ಲಾಕ್ ಮಾಡಬಾರ್ದಾ ಅಂತ. ಈ ಬಯೋಮೆಟ್ರಿಕ್ ಅನ್ನೋದು ಫಿಂಗರ್ ಪ್ರಿಂಟ್ ಸ್ಕ್ಯಾನ್. ನಿಮ್ಗೆ ಯಾವ ಬೇಕಿದ್ರು ಲಾಕ್ ಮಾಡ್ಬೋದು, ಅನ್ಲಾಕ್ ಮಾಡ್ಬೋದು. ಇದು ಏನಿದು ನಿಮ್ಮ ಕನ್ಸೈನ್ಮೆಂಟ್ ಇಲ್ಲದೆ ಇದು ಯಾರು ಬೇಕಿದ್ರು ನಿಮ್ಮ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ನ ಯೂಸ್ ಮಾಡಕ್ ಆಗಲ್ಲ. So if I lock it, ಈ ತರ ಚೆಕ್ ಬಾಕ್ಸ್ ಕ್ಲಿಕ್ ಆಗುತ್ತೆ. ಇದನ್ನ ಬೇಕಂತ ಹೇಳಿದ್ರೆ ಆಮೇಲೆ ಅನ್ಲಾಕ್ ಕೂಡ ಮಾಡ್ಬೋದು. ಸೊ ಮತ್ತೆ ಪುನಃ ಕ್ಲಿಕ್ ಮಾಡೋಣ. ಈ ಟಾಪ್ ತ್ರೀ ಅಲ್ಲಿ ನಿಮ್ಗೆ ಇನ್ನೊಂದು ಸಿಗುತ್ತೆ, ಡಿಲೀಟ್ ಪ್ರೊಫೈಲ್. ನಿಮ್ಮ ಪ್ರೊಫೈಲ್ ನ ಡಿಲೀಟ್ ಮಾಡ್ಬೋದು, ನಿಮ್ಮ ಅಪ್ಡೇಟೆಡ್ ಪ್ರೊಫೈಲ್ ನ ವ್ಯೂ ಮಾಡ್ಕೋಬಹುದು ಬೇಕಿದ್ರೆ. ಆಮೇಲೆ ಕ್ಯೂ ಆರ್ ಕೋಡ್ ನ ನೀವು ನೋಡ್ಬೋದು. ಶೋ ಕ್ಯೂ ಆರ್ ಕೋಡ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಪ್ರೊಫೈಲ್ ನ ಕ್ಯೂ ಆರ್ ಕೋಡ್ ನೋಡ್ಕೋಬಹುದು. ಇದು ಇನ್ನೊಬ್ರ ಜೊತೆ ಶೇರ್ ಕೂಡ ಮಾಡ್ಬೋದು. ಅವ್ರಿಗೆ ಏನಾದ್ರು ಇನ್ಫಾರ್ಮೇಶನ್ ಅಥವಾ ಏನಾದ್ರು ಪೇಮೆಂಟ್ Aadhaar card ಮೂಲಕ ಪೇಮೆಂಟ್ ಮಾಡೋದಿದ್ರೆ ಈ ಕ್ಯೂ ಆರ್ ಕೋಡ್ ನ ಇನ್ನೊಬ್ಬರಿಗೆ ಶೇರ್ ಮಾಡಿಬಿಟ್ಟು ಅದ್ರ ಮೂಲಕ ನೀವು ಪೇಮೆಂಟ್ ಕೂಡ ಮಾಡ್ಕೋಬಹುದು. Lastly share e K Y C. E K Y C ಆದ್ರೆ ನೀವು ಇದ್ರ ಪಾಸ್ವರ್ಡ್ ಹಾಕಿ ನಿಮ್ಮ E K Y C details ಬರುತ್ತೆ. ನಾವು ನನ್ನ ಪಾಸ್ವರ್ಡ್ ಹಾಕ್ತೀನಿ. ಓಕೆ, ಇಲ್ಲಿ ಈಗ ನಾನು ನನ್ನ ಪಾಸ್ವರ್ಡ್ ನ ಎಂಟ್ರಿ ಮಾಡಿದ್ದೀನಿ. I will click on okay. So ನಾನು ನನ್ನ ಇ ಕೆ ವೈ ಸಿ ನ ಯಾರ ಜೊತೆ ಬೇಕಿದ್ರು ಶೇರ್ ಮಾಡ್ಕೋಬಹುದು. So E K Y C detail ನ ಯಾವ ರೀತಿಯಲ್ಲಿ ಎಲ್ಲಿ ಶೇರ್ ಮಾಡಬೇಕು ಅಂತ ಇಲ್ಲಿ ಕೇಳ್ತೀವಿ. ಇದೆಲ್ಲ ಇಷ್ಟು ಆಪ್ಷನ್ ಇದೆ ನೋಡಿ, ಈ ಆಪ್ಷನ್ ಮೂಲಕ ನಾವು ಶೇರ್ ಮಾಡ್ಕೋಬಹುದು. I will click on Gmail. ನಾನು ಜಿಮೇಲ್ಗೆ ಶೇರ್ ಮಾಡ್ತೀನಿ. ಇವಾಗ ನಾನು ನನ್ನ ಜಿಮೇಲ್ ಹೋಗಿ ನೋಡ್ಬಿಡ್ತೀನಿ ಈ ನನ್ನ ಕೆ ವೈ ಸಿ ಡೀಟೇಲ್ಸ್ ಎಲ್ಲಿದೆ ಅಂತ. ನನ್ನ ಕೆ ವೈ ಸಿ ಡೀಟೇಲ್ಸ್ ಇಲ್ಲಿ ಬಂದ್ಬಿಟ್ಟಿದೆ. ಜಿಪ್ ಫಾರ್ಮ್ಯಾಟ್ ಅಲ್ಲಿ ಇದೆ. ನಾವು ಜಿಪ್ ಫಾರ್ಮ್ಯಾಟ್ ಅಲ್ಲಿ ಓಪನ್ ಮಾಡ್ಬೋದು, ಆಮೇಲೆ ನೋಡ್ಬೋದು. So friends, these all about mAadhaar app. ಈ ಆಪ್ ನ ನೀವು ಹಾಕೋಬೇಕಿದ್ರೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನೀವು ನಿಮ್ಮ ಮೊಬೈಲ್ ನಂಬರ್ Aadhaar card ಜೊತೆ ರಿಜಿಸ್ಟರ್ ಆಗಿರ್ಬೇಕು. ಸೊ ಸದ್ಯಕ್ಕೆ ಇದು ಬೀಟಾ ವರ್ಷನ್ ಅಲ್ಲಿ ಇದೆ. ಇನ್ ಫ್ಯೂಚರ್ ಆಗಿ ಫುಲ್ ವರ್ಷನ್ ಆಗಿ ಬಿಟ್ಟು ಇನ್ನು ನಮ್ಮ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಕೂಡ ಇದರಲ್ಲಿ ಬರುತ್ತೆ.
ಇದರ ಬಗ್ಗೆ ಯಾವುದೇ ಅಪ್ಡೇಟ್ಸ್ ಬಂದರೂ ನೀವು ಎಲ್ಲರಿಗಿಂತ ಮೊದಲಾಗಿ ನನ್ನ ಚಾನೆಲ್ ಅಲ್ಲಿ ನೋಡಬಹುದು. ಇದಕ್ಕಾಗಿ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಾನು ಇದೇ ರೀತಿ ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ಗಳ ಬಗ್ಗೆ ವಿಡಿಯೋಸ್ಗಳನ್ನು ಮಾಡ್ತಾ ಇರ್ತೀನಿ. ಸೊ ನೀವು ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿ, ಸೊ that ನನ್ನ ವಿಡಿಯೋಸ್ ನೋಟಿಫಿಕೇಶನ್ ಮೂಲಕ ನಿಮಗೆ ಅತಿ ಬೇಗನೆ ದೊರಕುತ್ತದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಕೆಳಗಡೆ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾವು ಸಿಗೋಣ ನಮ್ಮ ಮುಂದಿನ ವಿಡಿಯೋಸ್ನಲ್ಲಿ. Till then have a great day friends. ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ.